ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚಿಕ್ಕೋಡಿಯ ಜಿಲ್ಲಾಧ್ಯಕ್ಷರಾಗಿ ಬಿಎ ಕುಂಬಾರ್ ಹಾಗೂ ಖಜಾಂಚಿಯಾಗಿ ಎಸ್ಎನ್ ಬೆಳಗಾವಿ, ರಾಜ್ಯ ಪರಿಷತ್ ಸದಸ್ಯರಾಗಿ ಅರುಣ್ ಕುಮಾರ್ ಬಸ್ತವಾಡೆ ಆಯ್ಕೆಯಾಗಿದ್ದಾರೆ. ಚಿಕ್ಕೋಡಿ ನಗರದ ಸಿಟಿಇ ಸಂಸ್ಥೆಯ ಜೆಒಸಿ ಮಹಾವಿದ್ಯಾಲಯದಲ್ಲಿ ಮತದಾನ ಹಾಗೂ ಮತ ಎಣಿಕೆ ಪ್ರಕ್ರಿಯೆ ನಡೆಯಿತು. ಚುನಾವಣೆಯಲ್ಲಿ 29 ಮತಗಳನ್ನು ಪಡೆದುಕೊಂಡು ಬಿಎ ಕುಂಬಾರ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಪ್ರತಿಸ್ಪರ್ಧಿ ಅಭ್ಯರ್ಥಿ ಡಿಎಸ್ ವಟಗೂಡೆ ಅವರಿಗೆ 28 ಮತಗಳು ಪಡೆದುಕೊಂಡಿದ್ದಾರೆ. ಅದೇ ರೀತಿ ಜಿಲ್ಲಾ ಖಜಾಂಚಿಯಾಗಿ ಆಯ್ಕೆಯಾದ ಎಸ್ಎನ್ ಬೆಳಗಾವಿ ಅವರು 37 ಮತಗಳನ್ನು ಪಡೆದುಕೊಂಡಿದ್ದಾರೆ. ಪ್ರತಿಸ್ಪರ್ಧಿ ಅಭ್ಯರ್ಥಿ ರಾಜು ಚನ್ನವರ್ 20 ಮತಗಳನ್ನು ಪಡೆದುಕೊಂಡಿದ್ದಾರೆ. ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಯಾದ ಅರುಣ್ ಕುಮಾರ್ ಬಸ್ತವಾಡೆ 32 ಮತಗಳನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿ ಪ್ರತಿಸ್ಪರ್ಧಿ ಅಭ್ಯರ್ಥಿಯಾದ ಎಸ್ಎಸ್ ಹಂಪನ್ನವರ್ 25 ಮತಗಳನ್ನು ಪಡೆದುಕೊಂಡಿದ್ದಾರೆ. ಒಟ್ಟು 57 ಜನ ಜಿಲ್ಲಾ ಶಾಖೆಯ ಸದಸ್ಯರು ಮತದಾನ ಹಕ್ಕನ್ನು ಚಲಾಯಿಸಿದ್ರು. ಈ ಸಂದರ್ಭದಲ್ಲಿ ಜಯಶಾಲಿಯಾದ ಅಭ್ಯರ್ಥಿಗಳಿಗೆ ಚುನಾವಣಾ ಅಧಿಕಾರಿ ದೇಸಾಯಿ ಹಾಗೂ ಪಾಯಣ್ಣವರ್ ಪ್ರಮಾಣ ಪತ್ರವನ್ನು ನೀಡಿದರು. ಮತ ಎಣಿಕೆ ಮುಗಿದಂತೆ ಸರ್ಕಾರಿ ನೌಕರರ ಸಂಘದ ಸದಸ್ಯರು ಗುಲಾಲನ್ನು ಎರಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ನವೀನ್ ಗಂಗರೆಡ್ಡಿ, YS Buddigol, Girish Kulkarni, Anil Arakeri, NG Patil, SS Dupadhala, Datta Kamble, CB Arabhavi, Uttam Rajapur, Shrimati CK Kolachi, SM Mane, CP Kaladgimath, Anand Hanjagol, Kumar Chougala, Meera Sab Jora, Sunil Magdum, SM Melavanki, Nagaraj Karning, Pramod Mane, RK Kamble, Raju Dattawade, MY Gokar, Rajashekhar Halemani, Ramesh Doddamani, GM Kamble, Sunil Khadda, Gangavva Khot, Mohsin Patel, Ajit Hunashala, Lakshman Kumbar, Jagadish Hulagunda ಸೇರಿದಂತೆ 8 ತಾಲೂಕಿನ ವಿವಿಧ ಸಂಘಗಳ ತಾಲೂಕಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಶೈಕ್ಷಣಿಕ ಜಿಲ್ಲಾ ಶಾಖೆ ಚಿಕ್ಕೋಡಿಯ 2024-29ನೇ ಸಾಲಿನ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಐತಿಹಾಸಿಕದ ಒಂದು ಚುನಾವಣೆ ಮೊದಲ ಬಾರಿಗೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಚುನಾವಣೆ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಖಜಾಂಚಿ, ರಾಜ್ಯ ಪರಿಷತ್ ಸದಸ್ಯರ ಚುನಾವಣೆಯನ್ನು ಏರ್ಪಟ್ಟಿತ್ತು. ಈ ಚುನಾವಣೆಯಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಗೆಳೆಯರಾದಂಥ ಸಹೋದರರಾದಂಥ ಜಿಲ್ಲಾ ಖಜಾಂಚಿಯಾದಂಥ ಎಸ್.ಎನ್. ಬೆಳಗಾವಿ ಸರ್ ಅವರು ಹಾಗೂ ಮತ್ತೊಬ್ಬರ ಸಹೋದರರಾದಂಥ ಎ.ಬಿ. ಅರುಣ್ ಬಸ್ತವಾಡ್ ಸರ್ ಅವರು, ಎ.ಬಿ. ಬಸ್ತವಾಡ್ ಅವರು ರಾಜ್ಯ ಪರಿಷತ್ ಸ್ಥಾನಕ್ಕೆ ನಾವು ಸ್ಪರ್ಧೆ ಮಾಡಿದ್ದೀವಿ. ಈ ಸ್ಪರ್ಧೆಗೆ ನಮಗೆ ನಾವು ಮಾಡಿದಂಥ ಹಿಂದೆ ಅನೇಕ ವರ್ಷ ಸಂಘಟನೆಯ ಒಂದು ಕೆಲಸದ ಕಾರ್ಯದ ಬಗ್ಗೆ ಎಲ್ಲ ನಮ್ಮ ಚಿಕ್ಕೋಡಿ ತಾಲೂಕಿನ ನೌಕರ ಬಾಂಧವರು ಹಾಗೂ ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ 8 ತಾಲೂಕುಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಾಗೂ ವಿವಿಧ ಎಲ್ಲ ಹಂತದ ಸಂಘದ ಪದಾಧಿಕಾರಿಗಳು, ವೃಂದ ಸಂಘದ ಪದಾಧಿಕಾರಿಗಳು ಎಲ್ಲರೂ ನಮ್ಮ ಕೆಲಸದವನ್ನು ಮೆಚ್ಚಿ ನಮ್ಮ ಮೂರು ಜನವನ್ನು ಐತಿಹಾಸಿಕವಾಗಿ ಗೆಲುವನ್ನು ನೀಡಿದ್ದಾರೆ. ಅವರಿಗೆ ಅವರಿವರನ್ನಲ್ಲದೆ ಎಲ್ಲ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಪ್ರತಿಯೊಬ್ಬ ನೌಕರ ಬಾಂಧವರಿಗೂ, ವೃಂದ ಸಂಘದ ಅಧ್ಯಕ್ಷರಿಗೂ, ವಿವಿಧ ಇಲಾಖೆಗಳ ಎಲ್ಲ ನಮ್ಮ ನೌಕರರು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ಚಿಕ್ಕೋಡಿ ತಾಲೂಕಿನ ನಮ್ಮ ಎಲ್ಲ ನಿರ್ದೇಶಕರ ಮಂಡಳಿಯವರಿಗೆ. ಅದರಲ್ಲಿ ಮತ್ತೊಂದು ವಿಶೇಷವಾಗಿ ಈ ವೇಳೆಯಲ್ಲಿ ನಾನು ನೆನಪಿಸ್ತಾ ಯಾವುದಂದ್ರೆ, ಈ ನಮ್ಮ ಮೂರು ಜನಕ್ಕೆ ಹಿಂದೂ ಬೆನ್ನೆಲುಬಾಗಿ ಇವು 2021ರಲ್ಲಾಗಲಿ ಈಗಾಗಲೇ ನಮ್ಮ ಹಿತೈಷಿಗಳು, ಮಾರ್ಗದರ್ಶಿಗಳು ಮತ್ತು ನಮ್ಮ ಎಲ್ಲರಿಗೂ ಒಂದು ಬಂಧುಗಳಾಗಿ ನಮ್ಮ ವೈಯಕ್ತಿಕ ಜೀವನದಲ್ಲಿ ಆಗಲಿ ಅಥವಾ ವೃತ್ತಿ ಜೀವನ ಆಗಲಿ, ಸಂಘಟನೆ ಆಗಲಿ ಅತಿ ಹುಮ್ಮಸ್ಸಿನಿಂದ ಬೆನ್ನೆಲುಬಾಗಿ ನಿಂತು ನಮ್ಮ ನೇತೃತ್ವವನ್ನು ವಹಿಸಿದಂಥ ನವೀನ್ ಗಂಗ್ರಟ್ಟಿ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ.
ಇಲ್ಲ ಬೈಕ್ ಕೊಡತ್ತ, ಬೈಕ್ ಕೊಡತ್ತ.
ಸರ್, ಈ ಸಲ ಇಷ್ಟು ಭಾಳಷ್ಟು ತಿಕ್ಕಾಟ ಆಯ್ತು, ಇದಕ್ಕೆ ಕಾರಣ ಏನಂತ್ರಿ? ಭಾಳಷ್ಟು ತಿಕ್ಕಾಯ್ತಿ ಭಾಳಷ್ಟು ಈ ಸಲ.
ಅದಕ್ಕೆ ಅನೇಕ ಕಾರಣಗಳು ಇದಾವೆ ಸರ್. ರಾಜಕೀಯ ಒಂದು ಒತ್ತಡ ಅಥವಾ ಕೆಲವು ಕಾರಣಾಂತರ ತಮ್ಮ ಮಾಧ್ಯಮ ಮುಂದೆ ಹೇಳಾರ್ದಂಥ ವಿಷಯಗಳು ಕೆಲವೊಂದು ಇದಾವ.
ಹಾಂ. ಹಾಂ.
ಯಾವುದೇ ಕಾರಣ ಇರಲಿ, ಅದು ಇರಲಿ, ಸಂತೋಷ. ಅವರು ನಮ್ಮ ಗೆಳೆಯರು.
ಹಾಂ.
ಇದಕ್ಕೆಲ್ಲ ನಮ್ಮ ಜೊತೆ ಏನು ಸೋಲುಂಡರು ಅವರೇನು ಬೇರೆ ಅಲ್ಲ, ಅವರು ನಮ್ಮ ಸಹೋದರರು. ಅವರು ನಾವು ಇನ್ನು ಮುಂದೆ ನಮ್ಮ ಚಿಕ್ಕೋಡಿ ಕೇಂದ್ರ ಸ್ಥಾನದ ನಿರ್ದೇಶಕರು 49 ಜನ ಹಾಗೂ 8 ತಾಲೂಕುಗಳ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರನ್ನು ಒಗ್ಗೂಟಿ ಮುಂದಿನ ದಿನಗಳಲ್ಲಿ ನಮ್ಮ ಈಗ ಹೊಸದಾಗಿ ಆಯ್ಕೆಯಾದಂಥ ನಮ್ಮ ಎಲ್ಲ ಸಹೋದರರು, ನಾವು ಈಗ ಒಂಟಗುಳಿ ಸರ್ ಇರಲಿ, ಹಂಪನವ್ರ ಸರ್ ಇರಲಿ, ಯಾರ ನಮ್ಮ ಇವರು ಚೆನ್ನವ್ರು ಇರಲಿ, ಎಲ್ಲರೂ ಜೊತೆಗೂಡಿ ಅವರಿವರಲ್ಲಿ ಯಾವುದೇ ನಾವು ಭಿನ್ನಾಭಿಪ್ರಾಯ ಇಲ್ಲ. ಮುಂದಿನ ದಿನಗಳಲ್ಲಿ 2024-29ರಲ್ಲಿ ನಮ್ಮ ಇನ್ನು 3 ವರ್ಷ ನಮ್ಮ ಸೇವಾವಧಿ ಇದೆ. ಸೇವಾವಧಿಯಲ್ಲಿ ನಮ್ಮ ನೌಕರ ಸಲುವಾಗಿ ಬೇಡಿಕೆಗಳ ಬಗ್ಗೆ ಅನೇಕ ಕಾರ್ಯಗಳು, ನಮ್ಮ ಇನ್ನೊಬ್ಬ ನೌಕರ ಭವನ ಕಟ್ಟಡ ಆಗಲಿ, ಇನ್ನುಳಿದ ಅನೇಕ ಕಾರ್ಯಗಳಿದಾವೆ ನಮ್ಮ ನೌಕರ ಸಂಘದ.
ಶರ್ಟ್ ಹೇಳ್ತಾರೆ ಏನಾಗಿದೆ? ಮೂರು ಮನೆ ಶರ್ಟ್ ಹೇಳ್ತಾರ.
ಅವೆಲ್ಲರ ಕೂಡಿ ಎಲ್ಲರ ಒಂದು ವಿಶ್ವಾಸ ತಗೊಂಡು ಮುಂದಿನ ದಿನಗಳಲ್ಲಿ ನಾವೇನು ಕಾರ್ಯನಿರ್ವಹಿಸ್ತೇವೆ ಅಂದ್ರೆ ತಮ್ಮೆಲ್ಲ ಮಾಧ್ಯಮದ ಮುಂದೆ ನಾನು ಹೇಳಿ ಬಯಸ್ತಾ ಇದ್ದೀನಿ.
ಮೂರು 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 ಆಗಿದೆ. ಆಯ್ತು, ಮೂರು ಆಗಿದೆ.
ಚುನಾವಣೆ ಈ ಗೆಲುವಿನ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಇವತ್ತು ನಡೆದಂಥ ಒಂದು 2024ರಿಂದ 2029ನೇ ಅವಧಿಗೆ ನಡೆದಂಥ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಶೈಕ್ಷಣಿಕ ಜಿಲ್ಲಾ ಪ್ರಥಮ ಒಂದು ಚುನಾವಣೆ ಆದ ಸಂಬಂಧಾಗಿ ಯಾವಾಗಿದ್ದರೂ ಒಂದು ಅತ್ಯಂತ ಉತ್ತಮವಾದಂಥ ಒಂದು ಫಲಿತಾಂಶ ಸಿಕ್ಕೈತಿ. ಆದರೆ ಇನ್ನೂ ನಮಗೆ ಮತಗಳು ಬರಬೇಕಾಗಿತ್ತು. ಯಾವುದೋ ಒಂದು ಕಾರಣಾಂತರಗಳ ಮತಗಳು ಇನ್ನೂ ಬರಬೇಕು, ಕ್ರೋಢೀಕರಣ ಮತಗಳು ಬರಲಿಲ್ಲ. ಅದಕ್ಕೊಂದು ಸ್ವಲ್ಪ ಅದು ನಮಗೆ ಖೇದನೆ ಐತೈತಿ. ಆದ್ರೆ ಈಕ್ವಲ್ ಆಗೇನ ನಾವು ಮತಗಳು ಬರ್ಬೇಕಂತ ನಮ್ದು ಆಶಾಭಾವನೆ ಇತ್ತು. ಆದರೂ ಸ್ವಲ್ಪ ಭಾಳ ವೇರಿಯೇಷನ್ ಆಗಿದೆ, ಸ್ವಲ್ಪ ವೇರಿಯೇಷನ್ ಆಗೈತಿ. ಆದರೂ ನಮಗೆ ಶೈಕ್ಷಣಿಕ ಜಿಲ್ಲೆ ಪ್ರಥಮ ಜಿಲ್ಲೆ ಆಗಿರೋದ್ರಿಂದ ಒಂದು ತುರ್ಸಾ ತುರ್ಸಿನ ಒಂದು ಚುನಾವಣೆ ಆಗಿದ್ರ ಸಂಬಂಧಾಗಿ ಒಂದು ಒಳ್ಳೆಯ ಗೆಲುವು ಸಿಕ್ಕೈತೆ. ನಮ್ಮ ಪ್ರಥಮ ಒಂದು ಗೆಲುವು ಇದು. ಬರುವಂಥ ದಿನಮಾನಗಳಲ್ಲಿ ನಾವು ಮೂರು ಮಂದಿ ಜೊತೆಗೆ ಎಲ್ಲ ಪದಾಧಿಕಾರಿಗಳ ಜೊತೆಗೂಡಿಕೊಂಡು ನಮ್ಮ ಸಹೋದರರು ಬಿದ್ದರನ್ನು ಸಹಿತ ಅವನು ಸಹಿತ ವಿಶ್ವಾಸ ತೆಗೆದುಕೊಂಡು ಬರುವಂಥ ದಿನಮಾನಗಳಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯನ್ನು ಒಂದು ಮಾದರಿ ಶೈಕ್ಷಣಿಕ ಜಿಲ್ಲೆಯನ್ನಾಗಿ ಮಾಡುವಂಥ ಪ್ರಯತ್ನವನ್ನು ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡಿಕೊಂಡು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಸರ್ ನೇತೃತ್ವದಲ್ಲಿ ಇವತ್ತು ನಮ್ಮ ಪೂರಾ ಪ್ಯಾನಲ್ ಅನ್ನು ಆಯ್ಕೆಯಾಗಿದೆ.
ನೀ ಬಾರೋ ನಾವು ಇಬ್ಬರು ಫೋಟೋ ಮುಖಿ ನಿನ್ ಯಾಕೆ ಅನ್ನೋದು ಹೇಳ್ತಾನಿಲ್ಲ ನಾ.
ಅದಕ್ಕಾಗಿ ಎಲ್ಲ ನಿರ್ದೇಶಕರು ಓಟ್ ಹಾಕಿ ಆರಿಸಿದ್ದಕ್ಕೆ ಮತ್ತು ಎಲ್ಲ ನನ್ನ ಸಹಕಾರ ಮಾಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ.
ಒಂದು ಯಾರೇ ಕ್ಯಾಮ್ರಾ.
Okay sir.
ಹಾ, ಮಾತಾಡ.
ಇವತ್ತಿನ 2024-29ನೇ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ
ಏ, ನಿಮ್ಮ ಮೊಬೈಲ್ ಕೆಳಗೆ ಮಾಡ್ರಿ. ಮುಖ ಮೇಲೆ ನೆಳೆ ಬೀಳತ್ ನೋಡ್ರಿ. ಮುಖ ಮೇಲೆ ನೆಳೆ ಬೀಳತ್.
ಸಂಘದ ಜಿಲ್ಲಾಧ್ಯಕ್ಷ ಚಿಕ್ಕೋಡಿ ಚುನಾವಣೆಯಲ್ಲಿ ಇವತ್ತು ಪ್ರತಿಸ್ಪರ್ಧಿಸಿದ್ದ 6 ಅಭ್ಯರ್ಥಿಗಳಲ್ಲಿ
ಕೈ ಹಾಕ್ಬಾರ್ರಿ ನಡಕ. ಒಂದ್ ಸ್ವಲ್ಪ ಈ ಕಡೆ ಆಗ್ರಿ ಸರ್, ಜರ ಕಡೆ ಬೆಳಕು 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 ಮುಖದ ಮೇಲೆ.
ನಮ್ಮ ಪ್ಯಾನೆಲ್ದು ಬಸವರಾಜ್ ಸರ್ ರಾಜ್ಯ ಪರಿಷತ್ ಸದಸ್ಯರಾಗಿ, ಬೆಳಗಾವಿ ಸರ್ ಖಜಾಂಚಿಯಾಗಿ, ಕುಂಬಾರ್ ಸರ್ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಸಪೋರ್ಟ್ ಮಾಡಿದ ಎಲ್ಲ ಸದಸ್ಯರಿಗೆ, ಎಲ್ಲ ನಿರ್ದೇಶಕರಿಗೆ, ವೋಟ್ ಮಾಡಿದಂತ ಮಾಡಿದವರು ಇಲ್ಲವರ ಎಲ್ಲರೂ ಕೂಡಿ ಒಂದೇ ಇರೋನು, ಸಂಘ ಒಂದೇ ಇರ್ತೈತಿ, ಸಂಘನ ಬೆಳೆಸೋನು.
ಇದು ಯಾರು ನೆಳೆ ಬೀಳತ್ತೆ? ಇದು ನೆಳೆ ಯಾರು ಬರತ್ತೆ ನಮ್ಮ ಮೊಬೈಲ್? ವರ್ಚ ಮೊಬೈಲ್ ಕೊನಸ್ತೆ. ಜರ ಕೆಳಗೆ ಮಾಡ್ರಿ.
ಮಾಡಿದವರು ಎಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು.
ನೀವು ಎಲ್ಲಾರು ನೀವು.
ಏ ಇಲ್ಲ, ಯಾರೂ ಇಲ್ಲ, ಕಿಂಗ್ ಮೇಕರ್ ಇಲ್ಲ, ಏನೂ ಇಲ್ಲ.
ಹಾ.
ಎಲ್ಲಾ ಸರ್ಕಾರಿ ನೌಕರರು ಕೂಡಿ ಎಲ್ಲರೂ ಮಾಡಿದ್ದು, ಯಾರು ಎಲ್ಲ ಏನೂ ಇರಂಗಿಲ್ಲ. ಎಲ್ಲರೂ ಡೈರೆಕ್ಟ್ ಎಲ್ಲ ನಿರ್ದೇಶಕರು ಮಾಡಿದ್ದು, ಎಲ್ಲ ನಿರ್ದೇಶಕರು ಕೂಡಿ ಮಾಡಿದ್ದೈತಿದೆ.
ಹಾ, ಮಾಸ್ಟರ್ ಮೈಂಡ್
ಎಲ್ಲರೂ ಕೂಡಿ ಸಂಘನ ಬೆಳೆಸೋನು. ಬಿಲ್ಡಿಂಗ್ ಚಾಲೂ ಮಾಡೀವಿ.
ಬಗ್ಗೆ.
ಬಿಲ್ಡಿಂಗ್ ಪೂರಾ ಕಂಪ್ಲೀಟ್ ಆಗಿ ಓಪನಿಂಗ್ ಆಗ್ಬೇಕು ಸರ್. ಇನ್ನು 2 ವರ್ಷನಾಗ ಬಿಲ್ಡಿಂಗ್ ಕಂಪ್ಲೀಟ್ ಆಗಿ ಓಪನಿಂಗ್ ಆಗೈತಿ. ನಮ್ಮ ಮಾನ್ಯ ಎಲ್ಲಾ ಜನಪ್ರತಿನಿಧಿಗಳು, ಎಲ್ಲಾರು ಸಚಿವರು, ಮಾನ್ಯ ಮಂತ್ರಿಗಳು ಎಲ್ಲರ ಕಡೆಯಿಂದ ಅದನ್ನ ಕರೆಸಿ ಒಂದು ದೊಡ್ಡ ಸಮಾರಂಭ ಮಾಡಿ ಅದನ್ನ ಓಪನಿಂಗ್ ಮಾಡೋದು ಒಂದೇ ಕನಸು ಐತಿ. ಅದನ್ನ ಒಂದೇ ನಮ್ಮ ಚಿಕ್ಕೋಡಿ ಶಾಖೆದ ಕನಸ. ಈ ಸಲ ನಮ್ಗೆ ಜಿಲ್ಲಾ ಶಾಖೆ ಸಿಕ್ತು. ಅದ್ರ ಒಟ್ಟಿಂದ ನಾವು ಅದನ್ನೆಲ್ಲ ಮಾಡಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ. ನಾವು ಮಾಡಕ್ಕೆ ನಮ್ಗೆ ಸಪೋರ್ಟ್ ಮಾಡ್ರಿ. ಈಗ ನಮ್ಮ ಪ್ಯಾನಲ್ ಎಲ್ಲ ಬಂತು, ನಾವು ಅದನ್ನ ಮಾಡೇ ಮಾಡ್ತೀವಿ. Thank you.
ಖಜಾಂಜಿ ಮತ್ತೊಂದು ಜಿಲ್ಲಾ ಅಧ್ಯಕ್ಷ. ಈಗ ಜಿಲ್ಲಾ ಖಜಾಂಜಿಯಾಗಿ ಕ್ರಮಬದ್ಧವಾಗಿ ಶ್ರೀ ಶಿವಾಜಿ ನಿಂಗಪ್ಪ ಬೆಳಗಾವಿ ಅವರು ಚುನಾಯಿತರಾಗಿದ್ದಾರೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಮತಕ್ಷೇತ್ರದಿಂದ ಇವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ, ವಿದ್ಯಾನಗರ.
ಹಾ, ನೆಕ್ಸ್ಟ್ ನೆಕ್ಸ್ಟ್.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಜೈನಾಪುರ್. ಇವರು ಅಧ್ಯಕ್ಷ,
ಬಿ ಎ ಕುಮಾರ್ ಸರ್ ಅವರಿಗೆ,
ಕರ್ನಾಟಕ.
चलो तुझे बाईट घेऊया चुनावना अधिकाऱ्याचं किती किती मत.
काय घेतोस? काय घालतो?
ಹಾಂ, ತೆಗೀರಿ, ತೆಗೀರಿ, ತೆಗೀರಿ.
ಏ ಸರ್, ಒಮ್ಮೆ ಒಮ್ಮೆ ಕೊಂಡ್ರಿ.
ಬರ್ ಬರ್ ಬರ್.
ಹಾಂ ಸರ್. ಒಮ್ಮೆ.
ಏ ಇನ್ನೊಂದ್ ಸ್ವಲ್ಪ ಆಡಾಗ್ಲಾಗ್ರಿ. ಏ ಎಲ್ಲಾರು ಬರ್ತೇನೆ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಪ್ಲೀಸ್.
ಸರ್, ಪೈಲ ಪರಿಷತ್ ಚಾಲು ಮಾಡ್ರಿ. ಪರಿಷತ್, ಖಜಾಂಚಿ, ಆಮೇಲೆ ಅಧ್ಯಕ್ಷ.
ನೌಕರ ಸಂಘಕ್ಕೆ, ಹೆಮ್ಮೆಯ ನಾಯಕರಾದ ನವೀನ್ ಸಾಹೇಬರಿಗೆ, ಹೆಮ್ಮೆಯ ನಾಯಕರಾದ ನವೀನ್ ಸಾಹೇಬರಿಗೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ.
ಚುನಾವಣೆಯಲ್ಲಿ ಜಯಗಳಿಸಿದ.
ಅವ್ರ ಕ್ಯಾಂಡಿಡೇಟ್ ಕಾಣವಾರ್ರಿ.
ಗೋಪಾಲಣ್ಣ ನೋಡ್ರಿ ಈ ಕಡೆ.
ಅರಬಾಯ್ ಸರ್ ನಗ್ರಿ, ನೀವು ಕಾಯಂ ನಗ್ತಿರ್ತೀರಿ. ಬೆಳಗಾವಿ ಸರ್ ಕೂದ್ಲ ಕಡಿಮೆ ಮಾಡಿದಾರ, ಅದ ಸಮಸ್ಯೆ ಆಗೈತಿ.
Yes sir.